Hi friends, ಎಲ್ರಿಗೂ ನಮಸ್ಕಾರ. PMA Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸಮಾಜ ಕಲ್ಯಾಣ ಇಲಾಖೆಯ ಒಂದು ಕಡೆಯಿಂದ ನಿಮಗೆ ಪರಿಶಿಷ್ಟ ಜಾತಿಯ ಮಹಿಳಾ ಪದವೀಧರರಿಗೆ IIM Bengaluru ಸಂಸ್ಥೆಯ ಮೂಲಕ ಉದ್ಯಮಶೀಲತಾ ತರಬೇತಿಯ ಒಂದು ಅರ್ಜಿಯನ್ನು ಒಂದು ಆಹ್ವಾನ ಮಾಡಿರುವಂಥ ಈ ಒಂದು ಅರ್ಜಿಗೆ ಸಂಬಂಧಪಟ್ಟಂತೆ ನಿಮ್ಮ ವಯಸ್ಸು ಎಷ್ಟಿರಬೇಕಾಗತ್ತೆ, ಜೊತೆಗೆ ನೀವು ಒಂದು ಟ್ರೈನಿಂಗ್ನ ಕಂಪ್ಲೀಟ್ ಮಾಡಿದ್ಮೇಲೆ ನಿಮಗೆ ಎಷ್ಟು ಸ್ಟೈಫೆಂಡ್ನ ಕೊಡ್ತಾ ಹೋಗ್ತಾರೆ, ಯಾವ ಏಜ್ ಅವರು ನೀವು ಈ ಒಂದು ಯೋಜನೆ ಅರ್ಜಿನ ಹಾಕೋಬೋದು ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada channel ಏನಿದೆ ಆ ಒಂದು PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನಾನು ನಿಮಗೆ ಹೇಳ್ದಂಗೆ ಒಂದು ವೆಬ್ಸೈಟ್ ಹೇಳ್ತಿದೆ, ನೋಡ್ಕೊಳ್ಳಿ. ವೆಬ್ಸೈಟ್ ನೀವು ನೋಡ್ಕೋಬೋದು, sdwservices.karnataka.gov.in. ಈ ಒಂದು ವೆಬ್ಸೈಟ್ ಲಿಂಕನ್ನು ನಾನು ನಿಮ್ಗೆ ಡೈರೆಕ್ಟಾಗಿ ಕೊಡ್ತಾ ಹೋಗ್ತೀನಿ. ಇಲ್ಲಿ ಬರ್ತಿದ್ದಂಗೆ ನೀವು ಕೆಳಗಡೆ ನೋಡ್ಕೋಬೋದು, ಇಲ್ಲಿ ಪರಿಶಿಷ್ಟ ಜಾತಿಯ ಮಹಿಳಾ ಪದವೀಧರರು ಅಂತ ಏನು ಕಾಣ್ತಾ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನೀವು ಇಲ್ಲಿ ಅಪ್ಲಿಕೇಶನ್ ಹಾಕೋಬೋದು. ಈ ಒಂದು ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಯಾವ್ಯಾವೆಲ್ಲ ಒಂದು ದಾಖಲಾತಿ ಇರಬೇಕು, ಏನೇನೋ ನಿಮ್ಮ ಹತ್ರ ಒಂದು ಪ್ರೂಫ್ ಇರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ತಿಳಿಸ್ತಾ ಹೋಗ್ತೀನಿ ನೋಡಿ. ಒಂದು ಯೋಜನೆ ಹೆಸರು ಬಂದು ನಿಮಗೆ ಉದ್ಯಮಶೀಲತಾ ತರಬೇತಿ ಅಂತ. ಈ ಒಂದು ಉದ್ಯಮಶೀಲತಾ ತರಬೇತಿ ಏನಿದೆ, ಈ ಒಂದು ತರಬೇತಿಗೆ ವಯೋಮಿತಿ ಬಂದು ನಿಮಗೆ 21 ವರ್ಷ ನಿಮಗೆ ಕನಿಷ್ಠ ವಯಸ್ಸಾಗಿರ್ಬೇಕಾಗತ್ತೆ. ಗರಿಷ್ಠ ವಯಸ್ಸು ಬಂದು 45 ವರ್ಷಗಳಾಗಿರುತ್ತೆ. ನಿಮಗೆ ತರಬೇತಿ ಸ್ಥಳ ಎಲ್ಲಿ ಕೊಡ್ತಾ ಹೋಗ್ತಾರೆ ಅಂದರೆ ನಿಮಗೆ ಪ್ರತಿಷ್ಠಿತವಾದಂಥ IIM Bengaluru ಏನಿದೆ ಈ ಒಂದು ಸ್ಥಳದಲ್ಲಿ ನಿಮಗೆ ತರಬೇತಿನ ಕೊಡ್ತಾ ಇರುವಂಥದ್ದು. ಇಲ್ಲಿ ನಿಮಗೆ ಪೂರ್ತಿ ಒಂದು 8 ದಿನಗಳು ಮಾತ್ರ ನಿಮಗೆ ತರಬೇತಿನ ಇಲ್ಲಿ ನೀಡ್ತಾರೆ. ಇನ್ನು ಮಿಕ್ಕಿದ ದಿನ ಎಲ್ಲಿ ನೀಡ್ತಾರೆ ಅನ್ನುವಂಥದ್ದು ನಾನು ನಿಮ್ಗೆ ತಿಳಿಸ್ತೀನಿ ನೋಡಿ. ಅದಾದಮೇಲೆ ನೀವು ಸೆಕೆಂಡ್ ಬಂದು ನಿಮಗೆ ಒಂದು ಏನೇನೆಲ್ಲ ಒಂದು ಅರ್ಹತೆಗಳಿರಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿನ ತಿಳಿಸ್ತೀನಿ ನೋಡಿ. ನೋಡ್ಕೋಬೋದು ನಿಮಗೆ ಒಂದು ಸಾಮಾನ್ಯ ಅರ್ಹತೆಗಳು ಏನೇನು ಇರಬೇಕು ಅನ್ನುವಂಥದ್ದು. ಮೊದಲನೇದಾಗಿ ನಿಮಗೆ ಒಂದು ಕರ್ನಾಟಕ ರಾಜ್ಯದ ನಿವಾಸಿಯಾಗಿರಬೇಕಾಗತ್ತೆ ಅವರು. ಅದಾದಮೇಲೆ ನಿಮಗೆ ಒಂದು ಅಭ್ಯರ್ಥಿಗಳು ಪರಿಶಿಷ್ಟ ಜಾತಿಗೆ ಸೇರಿದವರು ಆಗಿರೋ, ಅಂದರೆ ಒಂದು SC caste ಏನಿದೆ ಈ ಒಂದು ಸಮುದಾಯಕ್ಕೆ ಸೇರಿರುವಂಥವ್ರು ಮಾತ್ರನೇ ಅರ್ಜಿನ ಸಲ್ಲಿಸ್ಕೋಬೇಕು. ಈ ಒಂದು ಉದ್ಯಮ ಒಂದು ಉದ್ಯಮನ ಯಾರು ಮಾಡ್ತೀನಿ ಅಂತ ಅನ್ಕೋತಾರೆ ಅಂಥವ್ರು ಮಾತ್ರನೇ ಅರ್ಜಿ ಸಲ್ಲಿಸಿ, ಇಲ್ಲ ಅಂದರೆ ಅರ್ಜಿನ ಸಲ್ಲಿಸೋಕ್ಕೆ ಏನೂ ಅವಶ್ಯಕತೆ ಇಲ್ಲ. ಹಾಗಾಗಿ ಸೊ ನಾನು ನಿಮ್ಗೆ ಹೇಳ್ದಂಗೆ ಒಂದು ಕನಿಷ್ಠ 21 ವರ್ಷ ಮತ್ತು ಗರಿಷ್ಠ 45 ವರ್ಷ ಆಗಿರಬೇಕಾಗತ್ತೆ. ಈ ಒಂದು ಟ್ರೈನಿಂಗ್ನ ನಿಮಗೆ 5ರಿಂದ 6 ತಿಂಗಳು ನಿಮಗೆ ಟ್ರೈನಿಂಗ್ನ ಕೊಡ್ತಾ ಹೋಗ್ತಾರೆ ಅಂತಲೇ ಹೇಳ್ಬೋದು. ನಾನು ಹೇಳ್ದಂಗೆ ನಿಮಗೆ 8 ದಿನಗಳು ಮಾತ್ರ ಟ್ರೈನಿಂಗ್ನ ನಿಮಗೆ IIM Bengaluru ಸಂಸ್ಥೆ ಕ್ಯಾಂಪಸ್ನಲ್ಲಿ ಇರ್ತಾ, ಮತ್ತು MOCC ಮುಖಾಂತರ ನಿಮಗೆ ಆ ಒಂದು ಟ್ರೈನಿಂಗ್ ಏನಿದೆ ಆ ಒಂದು ಟ್ರೈನಿಂಗ್ನ ಕಂಪ್ಲೀಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ನಿಮಗೆ IIM Bengaluru ಅಂದರೆ ಇವರೇನು ಸ್ಕ್ರೀನಿಂಗ್ ಟೆಸ್ಟ್ ಮುಖಾಂತರ ನೀವು ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಕೊತಾ ಹೋಗ್ತಾರೆ. ನೀವೇನಾದ್ರು ಆಯ್ಕೆ ಆದಂಥವ್ರು ನಿಮಗೆ 100% ಹಾಜರಾತಿ ಕಡ್ಡಾಯವಾಗಿರಬೇಕು. ಸೊ ಕಡ್ಡಾಯವಾಗಿದ್ದರೆ ಮಾತ್ರನೇ ನಿಮಗೆ ಸ್ಟೈಫೆಂಡ್ ಬರುವಂಥದ್ದು. ಇದಕ್ಕೆ ನೀವು ಎಜುಕೇಷನ್ ಏನು ಮಾಡಿರಬೇಕು ಅಂತಂದರೆ ನೋಡ್ಕೋಬೋದು. ನೀವು ಒಂದು ಎಜುಕೇಷನ್ ಬಂದು ಪದವೀಧರರಾಗಿರಬೇಕು, ಅಂದರೆ ಡಿಗ್ರಿ ಮಾಡಿರುವಂಥ ಯಾರಿರ್ತಾರೆ ಒಂದು ಮಹಿಳಾ ಪದವೀಧರರು ಅಂಥವ್ರು ಮಾತ್ರನೇ ಅರ್ಜಿನ ಸಲ್ಲಿಸ್ಕೋಬೋದು. ಈ ಒಂದು ಟ್ರೈನಿಂಗ್ ಏನಿದೆ, ಈ ಒಂದು ಟ್ರೈನಿಂಗು ನಿಮಗೆ ಒಂದು ಇಂಗ್ಲೀಷ್ ಭಾಷೆಯಲ್ಲಿ ಇರುವಂಥದ್ದು. ಸೊ ಯಾವುದೇ ರೀತಿ ಕನ್ನಡ ಭಾಷೆಯಲ್ಲಿ ಇರುವಂಥದ್ದಲ್ಲ, ಇದು ಒಂದು ಇಂಗ್ಲೀಷ್ ಭಾಷೆಯಲ್ಲಿ ನಿಮಗೆ ಈ ಒಂದು ಟ್ರೈನಿಂಗ್ನ ನೀಡ್ತಿರುವಂಥದ್ದು. ನಾನು ನಿಮ್ಗೆ ಹೇಳ್ದಂಗೆ ನಿಮಗೆ ಒಂದು 8 ದಿನಗಳ ತರಬೇತಿ ಏನಿದೆ, ಆ ಒಂದು ತರಬೇತಿ ಸಮಯದಲ್ಲಿ ನಿಮಗೆ ಊಟ ವಸತಿ ಎಲ್ಲನೂ ಸಹ ನಿಮಗೆ IIM Bengaluru ಇವರ ಒಂದು ವತಿಯಿಂದ ನಿಮಗೆ ಒಂದು ಊಟ ವಸತಿ ಎಲ್ಲನೂ ಸಹ ನಿಮಗೆ ಸಿಗ್ತಾ ಇರುವಂಥದ್ದು. ನೀವು ಯಾವಾಗ ತರಬೇತಿ ತಗೋತಾ ಇರ್ತೀರ ಅದರಲ್ಲಿ 100% ಯಾವಾಗ ನಿಮಗೆ ಹಾಜರಾತಿ ಇರುತ್ತೆ. ಸೊ ಅದ್ರ ಜೊತೆಗೆ ನಿಮಗೆ ಒಂದು ತರಬೇತಿ ಪ್ರಮಾಣ ಪತ್ರನೂ ಸಹ ನಿಮಗೆ ಅವ್ರ ಕಡೆಯಿಂದನೇ ನಿಮಗೆ ನೀಡ್ತಾ ಇರುವಂಥದ್ದು. ಜೊತೆಗೆ ನಿಮಗೆ ಹೇಳ್ದಂಗೆ 10,000 ರೂಪಾಯಿ ತನಕನೂ ನಿಮಗೆ ಶಿಷ್ಯ ವೇತನ ಅಂತ ಏನಿದೆ, ಸೊ ನೀವು ಟ್ರೈನಿಂಗ್ನ ಮುಗಿಸಿದ ಮೇಲೆ ನಿಮಗೆ 10,000 ರೂಪಾಯಿಗಳ ತನಕನೂ ಸಹ ನಿಮಗೆ ಒಂದು ಸ್ಟೈಫಂಡ್ ಏನಿದೆ, ಈ ಒಂದು ಸ್ಟೈಫಂಡ್ನ ಕೊಡ್ತಾ ಹೋಗ್ತಾರೆ ಅಂತಲೇ ಅನ್ಬೋದು. ಈ ಒಂದು ಏನಿದೆ ಉದ್ಯಮಶೀಲತಾ ತರಬೇತಿ ಏನಿದೆ, ಇದು ಕೇವಲ 50 ಪರಿಶಿಷ್ಟ ಜಾತಿಯ ಮಹಿಳಾ ಪದವೀಧರರಿಗೆ ಮಾತ್ರನೇ ನಿಮಗೆ ಸಿಗ್ತಾ ಇರುವಂಥದ್ದು. ಸೊ ಇದಕ್ಕಿಂತ ಏನಾದ್ರು ಒಂದು 50 ಪದವೀಧರರು ಏನಿದ್ರೆ ಅದಕ್ಕಿಂತ ನಿಮಗೆ ಜಾಸ್ತಿ ಅಪ್ಲಿಕೇಶನ್ಗಳು ಹಾಕುವಂಥ ಸಂದರ್ಭಗಳಿರುತ್ತೆ. ಅಂಥ ಟೈಮಲ್ಲಿ ಯಾವ ರೀತಿ ಆಯ್ಕೆ ಮಾಡ್ಕೋತಾರೆ ಅನ್ನುವಂಥದ್ದು ತಿಳಿಸಿದ್ದಾರೆ. ನೀವು ಈ ಒಂದು ತರಬೇತಿಗೆ ನಿಮ್ಗೆ ಆಸಕ್ತಿ ಇತ್ತು ಅಂತಂದರೆ ನಿಮಗೆ 17/1/2024ರಿಂದ ಒಂದು ಅರ್ಜಿಗಳನ್ನ ಪ್ರಾರಂಭ ಮಾಡಿರುವಂಥದ್ದು. ನಿಮಗೆ ಕೊನೆ ದಿನ ಬಂದು 31/1/2024 ಸಂಜೆ 5 ಗಂಟೆವರೆಗೂ ಸಹ ನೀವು ಅರ್ಜಿನ ಸಲ್ಲಿಸ್ಕೋಬೋದು. ನಿಮ್ಗೆ ಯಾವ ರೀತಿ ಆಯ್ಕೆ ಮಾಡ್ತಾರೆ ಅಂತ ಅನ್ನುವಂಥದ್ದು ನಿಮ್ಗೆ ಇಲ್ಲೇ ತಿಳಿಸಿದೆ ನೋಡಿ. ಈ ಒಂದು ಯಾರ್ಯಾರು ನೀವು ಅರ್ಜಿಗಳನ್ನ ಹಾಕಿರ್ತಾರೆ, ಸೊ ಆ ಕ್ಯಾಂಪಸ್ನಲ್ಲಿ ನಿಮಗೆ ಒಂದು ಅರ್ಹತಾ ಪರೀಕ್ಷೆನ ಕೊಡ್ತಾರೆ. ಅರ್ಹತಾ ಪರೀಕ್ಷೆ ಮೂಲಕ ನಿಮಗೆ ಒಂದು ಮೆರಿಟ್ ಲಿಸ್ಟನ್ನು ಆಯ್ಕೆ ಮಾಡ್ತಾ ಹೋಗ್ತಾರೆ. ಮೆರಿಟ್ ಲಿಸ್ಟ್ ಏನಿದೆ ಇವರ ಒಂದು ಮೆರಿಟ್ ಲಿಸ್ಟ್ ಒಂದು ಮೂಲಕ ನಿಮಗೆ 50 ಅಭ್ಯರ್ಥಿಗಳು ಯಾರಿರ್ತಾರೆ, ಸೊ ಅಂಥವ್ರನ್ನ ಆ ಒಂದು ತರಬೇತಿಗೆ ಆಯ್ಕೆ ಮಾಡ್ತಾರೆ. ಅದರಲ್ಲೂ ಸಹ ನಿಮಗೆ ಜಾಸ್ತಿ ಜನ ಅಭ್ಯರ್ಥಿಗಳಿತ್ತು ಅಂತಂದರೆ ನಿಮಗೆ 1:5 ಮೂಲಕ ನಿಮಗೆ ಒಂದು ಮೆರಿಟ್ ಆಧಾರದ ಮೇಲೆ ನೀವು ಆಯ್ಕೆನ ಮಾಡ್ಕೋತಾರೆ ಅಂತಲೇ ಹೇಳ್ಬೋದು. ಆ ಆಯ್ಕೆ ಮಾಡಿಕೊಂಡು ನಿಮಗೆ ಒಂದು ಸೆಲೆಕ್ಷನ್ ಪ್ರೋಸೆಸ್ನ ಕಂಪ್ಲೀಟ್ ಮಾಡ್ತಾರೆ. ನಿಮಗೇನೋ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಇಲ್ಲಿ ನೋಡ್ಕೋಬೋದು. ನಿಮಗೆ ಈ ಒಂದು ವೆಬ್ಸೈಟ್ ಏನಿದೆ, ಈ ಒಂದು ವೆಬ್ಸೈಟ್ ಮೂಲಕ sdwservices.karnataka.gov.in ಏನಿದೆ, ಈ ಒಂದು ವೆಬ್ಸೈಟ್ಗೆ ಹೋದರೆ ನೀವು ಡೈರೆಕ್ಟಾಗಿ ಎಲ್ಲ ಮಾಹಿತಿಗಳನ್ನ ತಿಳ್ಕೊಂಡು ಅರ್ಜಿನ ಹಾಕೋಬೋದು. ಹೆಚ್ಚಿನ ಮಾಹಿತಿಗೆ ನಮ್ಮ PMA Kannada YouTube channel ಏನಿದೆ, ಈ ಒಂದು ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ನೋಡ್ಕೊಳ್ಳಿ, ನಿಮಗೆ ವೆಬ್ಸೈಟ್ನ ಲಿಂಕು ನಾನು ನಿಮ್ಗೆ ಹೇಳ್ದಂಗೆ ಇಲ್ಲಿ ನೋಡ್ಕೊಳ್ಳಿ, ಈ ಒಂದು ವೆಬ್ಸೈಟ್ ಲಿಂಕ್ ಆಗಿರುತ್ತೆ. ಇಲ್ಲಿ ಬಂದು ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಇಲ್ಲಿ ಬಂದು ಅರ್ಜಿ ಯಾರಿಗೆ ಸಲ್ಲಿಸೋಕ್ಕೆ ಬರಲ್ಲ, ಒಂದು ವಿಡಿಯೋ ಮಾಡಿ ಅಂತಂದರೆ ಕಮೆಂಟ್ ಮಾಡಿ. ಸೊ ಕಮೆಂಟ್ ಮಾಡಿದ್ರೆ ನಾನು ನಿಮಗೆ ಒಂದು ಅರ್ಜಿನ ಸಲ್ಲಿಸೋಕ್ಕೆ ಯಾವ ರೀತಿ ಏನು ಅಂತ ನಾನು ನಿಮಗೆ ಅರ್ಜಿನ ಹಾಕೊಡ್ತಾ ಹೋಗ್ತೀನಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಮ್ಮ ವಿಡಿಯೋಗೆ ಸಾಧ್ಯ ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂಥವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ friends. Thank you so much ಎಲ್ಲರಿಗೂ ವಿಡಿಯೋ ನೋಡೋದಕ್ಕೆ ಧನ್ಯವಾದ.